ರಾಜ್ಯದಲ್ಲೀಗ ಈ ಸರ್ಕಾರ ಬಂದ ಮೇಲೆ ಈ ಸರ್ಕಾರ ಒಂದು ದ್ವೇಷದ ರಾಜಕಾರಣ ಮಾಡ್ತಾಯಿದೆ. ಅದರಲ್ಲೂ ನಮ್ಮ ಜಿಲ್ಲೆ ಕೆಲಸ ಮಾಡೋದು ಬೇಡ, ಅವ್ರೇನು ನಮಗೆ ಕೆಲಸ ಆಗಿರೋದನ್ನ ತಡೆ ಹಿಡಿಯೋಕ್ಕೆ ಹೋಗಬೇಡಿ ಅಥವಾ ಅದನ್ನು ರದ್ದುಗೊಳ್ಸೋಕ್ಕೆ ಹೋಗಬೇಡಿ ಅಂತ ಮನವಿ ಮಾಡ್ತೀನಿ ಅಷ್ಟೆ. ಈಗ ಯಾರೋ 9 ಎಂಥದ್ದು ನಮ್ಗೆ ಹಾಸನದು ಯೂನಿವರ್ಸಿಟಿ ಕೊಟ್ಟವ್ರೆ ಅಂತಾರೆ, ಅದು ಸರಿಯೋ ತಪ್ಪೋ ಕೊಟ್ಟಾಗೋಯ್ತೆ, ಅದನ್ನು ಯಾತಕ್ಕೆ ರದ್ದು ಮಾಡೋಕ್ಕೆ ಹೋಗ್ಬೇಕು? ಅದಕ್ಕೇನು ಸ್ಟ್ರೆಂಥನ್ ಏನು ಮಾಡಬೇಕು ಯೂನಿವರ್ಸಿಟಿಗೆ ಸ್ಟ್ರೆಂಥನ್ ಮಾಡಿ. ಈ ಸರ್ಕಾರ ಬಂದು 2 ವರ್ಷ ಆಯಿತು, ಆ ಯೂನಿವರ್ಸಿಟಿ ಆ ವೈಸ್ ಚಾನ್ಸಲರ್ ಒಂದು ಕಾರ್ ಕೊಟ್ಟಿಲ್ಲ, ಸಂಬಳ ಕೊಟ್ಟಿಲ್ಲ. ಈ ಮಟ್ಟಕ್ಕೆ ದ್ವೇಷದ ರಾಜಕಾರಣ ಮಾಡೋದು ಬೇಡ. ಜಾಸ್ತಿ ಜನ ಏನು ಶಾಶ್ವತವಾಗಿ ಯಾರೂ ಇರೋದಿಲ್ಲ. ಈಗ ಹಾಸನದು ನಾವು ಉದ್ದೇಶ ಏನು, ಇಲ್ಲಿ ಆಲೂಗೆಡ್ಡೆ ತರಕಾರಿ ಜಾಸ್ತಿ ಬೆಳೀತಾರೆ ಅಂತ ಕುಮಾರಸ್ವಾಮಿಯವ್ರು ಹಿಡಿದು ನಾನು ಹಾರ್ಟಿಕಲ್ಚರ್ ಕಾಲೇಜ್ ಮಾಡಿದೆ, ದುಡ್ಡು ಕೊಡಿಸ್ದೆ, ಅಡ್ಮಿನಿಸ್ಟ್ರೇಟಿವ್ ಸ್ಯಾಂಕ್ಷನ್ ಕೊಡಿಸ್ದೆ. ಆಮೇಲೆ ಬಂದರು ವಜಾ ಮಾಡಿದರು. ವಜಾ ಏನಂದರೆ ಯಾವ ಮಟ್ಟಕ್ಕಿದೆ ಅಂದರೆ, ಈಗ ಮೆಡಿಕಲ್ ಕಾಲೇಜು 10 ವರ್ಷ ಹಂಗೆ ಬಿದ್ದಿತ್ತು, ಏನೂ ಮಾಡಲಿಲ್ಲ. ಇವತ್ತೇನಾಗಿದೆ, ಈ ಜಿಲ್ಲೆ ಸಂಪೂರ್ಣ ದ್ವೇಷದ ಇದರಿಂದ ಹೊಗೆಯಿಂದ ಈ ಜಿಲ್ಲೆ ಕಾಮಗಾರಿಗಳೆಲ್ಲ ನಿಂತು ಹೋಗ್ತಾಯಿದೆ. ಅದಕ್ಕೆ ಅವಕಾಶ ಕೊಡಬೇಡಿ. ಇವತ್ತು ಹಾಸನ ಜಿಲ್ಲಾ ಆಸ್ಪತ್ರೆ ಅದಕ್ಕೆ ಹೋದರೆ ಯಾಕೆ ಹೋಯ್ತೀವಪ್ಪ ಅಂತಾರೆ. ಮೊನ್ನೆ ನಮ್ಮ ಹಾಸನ ನಗರಸಭೆ ಕೌನ್ಸಿಲ್ರು ಹೆಂಡ್ತಿ ಹೋಗಿ 1.5 ಗಂಟೆ ಕಾದ್ರೂ ಅವಳಿಗೆ ಟ್ರೀಟ್ಮೆಂಟ್ ಕೊಡ್ದಲೆ 1.5 ಗಂಟೆ ಕಾದಿರೋದು ನಮ್ಮ ನಗರಸಭೆ ಸದಸ್ಯರು. ಅವಮ್ಮ ನಗರಸಭಾ ಸದಸ್ಯರಿಗೆ ಹಾಸನ ಮೆಡಿಕಲ್ ಕಾಲೇಜಲ್ಲಿ ಒಂದು ಟ್ರೀಟ್ಮೆಂಟ್ 1.5 ಗಂಟೆ ಕಾಯಿಸಿ ವಾಪಸ್ ಕಳಿಸ್ತಾರೆ ಎಂದು ವಾಪಸ್ ಕಳಿಸಿ 1.25 ಲಕ್ಷ ಕೊಟ್ಟು ಬೇರೆ ಕಡೆ ಸ್ಕ್ಯಾನಿಂಗ್ ಮಾಡಿಸ್ತಾರೆ. ಸ್ಕ್ಯಾನಿಂಗ್ ಮಿಷನಲ್ಲಿ ಆರಾಮಾಗಿ ಇದು ಎಂಥದ್ದು ನಿಮ್ಮ ಇದ್ರ ಇದೈತಲ್ಲ ಮೊಬೈಲ್ ಹಾಕ್ಕೊಂಡು ಕೂತಿರ್ತಾರಂತೆ. ಅಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅವರೇ ಮಧ್ಯಾಹ್ನ 12 ಗಂಟೆ ಬರ್ತಾರೆ, 3 ಗಂಟೆ ಮನೆಗೆ ಹೋಗ್ತಾರೆ.